ಉಳ್ಳಾಲದ ದೇರಳಕಟ್ಟೆ ವೆಂಕಟ್ ರೆಸಿಡೆನ್ಸಿಯಲ್ಲಿ ರಾತ್ರಿ ಹೊತ್ತು ಶಾರ್ಟ್ ಸರ್ಕ್ಯೂಟ್ನಿಂದ ಜನರೇಟರ್ ಇರುವ ಸ್ಥಳದಲ್ಲಿ ಬೆಂಕಿ ತಗುಲಿದ್ದು, ಸ್ಥಳೀಯರು ಹಾಗೂ ಅಗ್ನಿಶಾಮಕ ದಳದವರಿಂದ ನಂದಿಸಿ ದೊಡ್ಡ ಅನಾಹುತ ತಪ್ಪಿದೆ. ಹತ್ತಿರ ಪೆಟ್ರೋಲ್ ಪಂಪ್ನಿಂದ ಅಗ್ನಿ ನಂದಿಸುವ ಸಲಕರಣೆಗಳು ಇದ್ದ ಕಾರಣ ದೊಡ್ಡ ಅನಾಹುತ ತಪ್ಪಿದಂತಾಗಿದೆ. ಸ್ಥಳೀಯ ನಿಟ್ಟೆ ವೈದ್ಯಕೀಯ ಕಾಲೇಜಿನ ಸುಮಾರು ನೂರ ನಲವತ್ತು ವಿದ್ಯಾರ್ಥಿಗಳು ಇದೇ ಕಟ್ಟಡದಲ್ಲಿ ಇದ್ದು ಎಲ್ಲರನ್ನೂ ಸುರಕ್ಷಿತವಾಗಿ ಬೇರೆ ಹಾಸ್ಟೆಲ್ಗೆ ಸ್ಥಳಾಂತರಿಸಲಾಗಿದೆ. ಸ್ಥಳಕ್ಕೆ ಅಗ್ನಿಶಾಮಕ ದಳದ ಕೊಣಾಜೆ ಪೊಲೀಸರು ಭೇಟಿ ಕೊಟ್ಟು ಪರಿಶೀಲಿಸಿ ಪ್ರಕರಣ ದಾಖಲಿಸಿದ್ದಾರೆ.
ಸಂಜೆ ಸುಮಾರು ಏಳು ನಲವತ್ತರಿಂದ ಎಂಟು ಗಂಟೆ ಒಳಗಡೆ ವೇಣುಗೋಪಾಲ್ ಶೆಟ್ಟಿ, ಈ ದೇರಳಕಟ್ಟೆಯ ಜಂಕ್ಷನ್ ಅಲ್ಲಿ ವೇಣುಗೋ ವೇಣುಗೋಪಾಲ್ ಶೆಟ್ಟಿ ಎಂಬುವರ ಕಟ್ಟಡಕ್ಕೆ ಆಕಸ್ಮಿಕವಾಗಿ ಶಾರ್ಟ್ ಸರ್ಕ್ಯೂಟ್ ಆಗಿ ಪ್ಯಾನಲ್, ವಿದ್ಯುತ್ ಪ್ಯಾನಲ್ ಎಲ್ಲ ಸುಟ್ಟು ಹೋಗಿರುತ್ತದೆ. ಈ ಕಟ್ಟಡದಲ್ಲಿ ನಿಟ್ಟೆಯ ವಿದ್ಯಾರ್ಥಿಗಳು ನೂರ ನಲವತ್ತು ವಿದ್ಯಾರ್ಥಿಗಳಿದ್ರು. ಅದರಲ್ಲಿ ನೂರು ವಿದ್ಯಾರ್ಥಿಗಳು ಈ ಕಟ್ಟಡದಲ್ಲಿದ್ದರು. ಅವರೆಲ್ಲರನ್ನು ಯಾವುದೇ ಅವ್ರು ಯಾರಿಗೂ ಪ್ರಾಣಾಪಾಯ ಆಗಿಲ್ಲ, ಕಟ್ಟಡಕ್ಕೆ ಯಾವುದೇ ಹಾನಿ ಅತಿಯಾಗಿ ಹಾನಿಯಾಗಿಲ್ಲ. ಕೂಡಲೇ ಎದುರುಗಡೆ ಇರ್ತಕ್ಕಂಥ ಪೆಟ್ರೋಲ್ ಬಂಕಿಂದ ಇಲ್ಲಿ ಅದನ್ನ ಸ್ಥಳೀಯರು ವಿದ್ಯುತ್ ಆರಿಸುವ ಉಪಕರಣಗಳನ್ನು ತಂದು, ಬೆಂಕಿ ಆರಿಸುವ ಉಪಕರಣಗಳನ್ನು ತಂದು ಎಲ್ಲ ನಂದಿಸಿರ್ತಾರೆ. ಯಾವುದೇ ಕೂಡಲೇ ಆರಿಸೋದ್ರಿಂದ ಯಾವುದೇ ಕಟ್ಟಡಕ್ಕೆ ಅತಿಯಾದ ಹಾನಿಯಾಗಿರೋದಿಲ್ಲ. ಎಲ್ಲ ಗ್ರಾಮಸ್ಥರು ಸಹಕಾರ ನೀಡಿದ್ದಾರೆ. ಅದರಿಂದ ಈ ಕಟ್ಟಡ ಬಹಳ ಹಣ.